ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದಲ್ಲಿ ಸಿಕ್ಕಿದ್ದ ಬಂಗಾರದ ಮಾಂಗಲ್ಯ ಸರವನ್ನು ವಾರಸುದಾರರಿಗೆ ಹಿಂದಿರುಗಿಸುವ ಮೂಲಕ ಪ್ರವಾಸಿ ಮಿತ್ರ ಹಾಗೂ ದೇವಸ್ಥಾನದ ಸಿಬ್ಬಂದಿಗಳು ಮಾನವೀಯತೆ ಮೆರೆದಿದ್ದಾರೆ. ನಾಯಕನಹಟ್ಟಿ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಒಳಮಠದ ಆವರಣದಲ್ಲಿ ಸಾಗರ ಮೂಲದ ಚನ್ನಬಸಪ್ಪ ಎಂಬುವ ದಂಪತಿಗಳು ಉರುಳು ಸೇವೆ ಮಾಡುತ್ತಿದ್ದಾಗ ಚನ್ನಬಸಪ್ಪ ಅವರ ಪತ್ನಿಯ ಕೊರಳಲ್ಲಿದ್ದ ನಲವತ್ತು ಗ್ರಾಂನ ಬಂಗಾರದ ಮಾಂಗಲ್ಯ ಸರ ಕಳೆದು ಹೋಗಿರುತ್ತದೆ. ಅದೇ ವೇಳೆ ಮಠದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಪ್ರವಾಸಿ ಮಿತ್ರ ಬಿ ಶ್ರೀನಿವಾಸ್ ಎಂಬುವವರಿಗೆ ಈ ಮಾಂಗಲ್ಯ ಸರ ಸಿಕ್ಕಿದೆ. ಆಗ ದಂಪತಿಗಳು ಮಾಂಗಲ್ಯ ಸರ ಹುಡುಕುತ್ತಿರುವುದು ಗೊತ್ತಾಗಿ ಪ್ರವಾಸಿ ಮಿತ್ರ ಶ್ರೀನಿವಾಸ್ ಹಾಗೂ ದೇವಸ್ಥಾನದ ಸಿಬ್ಬಂದಿಗಳು ಮಾಂಗಲ್ಯ ಸರವನ್ನು ದಂಪತಿಗಳಿಗೆ ಹಸ್ತಾಂತರಿಸುವ ಮೂಲಕ ಮಾನವೀಯತೆ ಮತ್ತು ಪ್ರಾಮಾಣಿಕತೆ ಮೆರೆದಿದ್ದಾರೆ. ಮಾಂಗಲ್ಯ ಸರ ಮರಳಿ ಸಿಕ್ಕ ಹಿನ್ನೆಲೆ ದಂಪತಿಗಳು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಸಿಬ್ಬಂದಿಗಳು ಹಾಗೂ ಪ್ರವಾಸಿ ಮಿತ್ರರಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಸಿಬ್ಬಂದಿಗಳಾದ ಮನು, ತಿಪ್ಪಮ್ಮ, ಪ್ರಕಾಶ್, ಶಿವಣ್ಣ, ಶಂಕರಪ್ಪ, ತಿಪ್ಪಯ್ಯ ಹಾಜರಿದ್ದರು.
ದೇವಸ್ಥಾನದಿಂದ ಬಂದಿದ್ದು ಉರುಳು ಸೇವೆ ಮಾಡೋಕ್ಕಂತ ಬಂದಿದ್ವಿ. ಉರುಳು ಸೇವೆ ಮಾಡೋ ಟೈಮಲ್ಲಿ ಅದು ಚೈನ ಮಂಗಲ ಚೈನ್ ಬಿದ್ದೋಗಿತ್ತು. ಬಿದ್ದೋದ್ರಿಂದ ನಾವೆಲ್ಲ ಅಲ್ಲಿ ಇಲ್ಲಿ ಹುಡುಕಿದ್ವಿ. ನಮ್ಮ ಪ್ರವಾಸಿ ಮಿತ್ರರ ಕೈಯಲ್ಲಿ ಸಿಕ್ಕಿ ಸಿಕ್ಕಿತ್ತದು. ಬಟ್ ನಮಗೆ ಗೊತ್ತಿರಲಿಲ್ಲ ಅವ್ರಿಗೆ ಸಿಕ್ಕಿತ್ತು ಅಂತ ನಮಗೆ ಗೊತ್ತಿರಲಿಲ್ಲ. ಬಟ್ ದೇವಸ್ಥಾನದಿಂದ ಬಂದು ನಾವು ಅಲ್ಲಿ ಉರುಳು ಸೇವೆ ಮಾಡೋ ಟೈಮಲ್ಲಿ ಆಮೇಲೆ ನಾವು ದೇವಸ್ಥಾನ ಒಳಗಡೆ ಹೋಗಿ ನೋಡ್ಕೊಂಡಿರೋದು, ಅವಾಗ ನಮ್ಗೆ ಗೊತ್ತಾಗಿದ್ದು ಚೈನ್ ಇಲ್ಲ ಅಂತಂದು. ಚೈನ್ ಇಲ್ಲ ಅಂತಂದು ಎಲ್ಲ ಸುತ್ತ ಹುಡುಕಿದ್ವಿ, ಕಾಣಲಿಲ್ಲ. ಕಾಣಲಿ ಆಮೇಲೆ ನಮ್ಮ ಪ್ರವಾಸಿ ಮಿತ್ರರ ಕೈಗೆ ಅವ್ರು ಕರೆದು ತಾವು ಏನು ಹುಡುಕ್ತಾ ಇದ್ರಿ ಅಂತ ನಮ್ಮನ್ನ ಅಬ್ಸರ್ವ್ ಮಾಡಿದ್ರು. ಹುಡುಕೋ ಟೈಮಿಗೆ ಅವ್ರಿಗೆ ಗೊತ್ತಾಯ್ತು ಇವ್ರದ್ದು ಅಂತಂದು. ಬಟ್ ಕೇಳಿದ್ರೆ ಎಷ್ಟು ಏನಂತ ಹೆಂಗಿತ್ತು ಅಂತ ಕೇಳಿದ್ರು. ನಾವು ಮಂಗಲ ಚೈನ್ ಹಿಂಗೆ ಅಂತ ಹೇಳಿದಾದ್ಮೇಲೆ ಅವ್ರ ಕೈಯಲ್ಲಿ ಗಾಬರಿ ಆಗ್ಬೇಡಿ, ಇರಿ ಇರಿ ಅಂತಂದು ನಮ್ಮನ್ನ ಸಮಾಧಾನ ಮಾಡಿಸಿ ಅವರು ಒಳ್ಳೆ ರೀತಿಯಿಂದ ನಮ್ಮನ್ನ ಕರೆದು ಸಮಾಧಾನ ಮಾಡಿ ಕೂರಿಸಿ ಮಾತಾಡಿಸಿದ್ರು. ಆಮೇಲೆ ಕೇಳಿದಾದ್ಮೇಲೆ ನಮ್ಮ ಹತ್ರ ಇದೆ, ಯಾರ್ದು ಹೆಂಗೆ ಎತ್ತು ಅಂತ ಕೇಳಿದಾದ್ಮೇಲೆ ಅವರು ನಮ್ಮದೇ ಅಂತ ಒಪ್ಕೊಂಡು ಕೊಟ್ಟರು. ಅದೇ ಅವರಿಗೆ ತುಂಬ ಧನ್ಯವಾದ ಹೇಳ್ತೀನಿ. ದೇವಸ್ಥಾನದಿಂದ ಬಂದಿದ್ದು ಉರುಳು ಸೇವೆ ಮಾಡೋಕ್ಕಂತ ಬಂದಿದ್ವಿ. ಉರುಳು ಸೇವೆ ಮಾಡೋ ಟೈಮಲ್ಲಿ ಅದು ಚೈನ ಮಂಗಲ ಚೈನ್ ಬಿದ್ದೋಗಿತ್ತು. ಬಿದ್ದೋದ್ರಿಂದ ನಾವೆಲ್ಲ ಅಲ್ಲಿ ಇಲ್ಲಿ ಹುಡುಕಿದ್ವಿ. ನಮ್ಮ ಪ್ರವಾಸಿ ಮಿತ್ರರ ಕೈಯಲ್ಲಿ ಸಿಕ್ಕಿ ಸಿಕ್ಕಿತ್ತದು. ಬಟ್ ನಮಗೆ ಗೊತ್ತಿರಲಿಲ್ಲ ಅವ್ರಿಗೆ ಸಿಕ್ಕಿತ್ತು ಅಂತ ನಮಗೆ ಗೊತ್ತಿರಲಿಲ್ಲ. ಬಟ್ ದೇವಸ್ಥಾನದಿಂದ ಬಂದು ನಾವು ಅಲ್ಲಿ ಉರುಳು ಸೇವೆ ಮಾಡೋ ಟೈಮಲ್ಲಿ ಆಮೇಲೆ ನಾವು ದೇವಸ್ಥಾನ ಒಳಗಡೆ ಹೋಗಿ ನೋಡ್ಕೊಂಡಿರೋದು, ಅವಾಗ ನಮ್ಗೆ ಗೊತ್ತಾಗಿದ್ದು ಚೈನ್ ಇಲ್ಲ ಅಂತಂದು. ಚೈನ್ ಇಲ್ಲ ಅಂತಂದು ಎಲ್ಲ ಸುತ್ತ ಹುಡುಕಿದ್ವಿ, ಕಾಣಲಿಲ್ಲ. ಕಾಣಲಿ ಆಮೇಲೆ ನಮ್ಮ ಪ್ರವಾಸಿ ಮಿತ್ರರ ಕೈಗೆ ಅವ್ರು ಕರೆದು ತಾವು ಏನು ಹುಡುಕ್ತಾ ಇದ್ರಿ ಅಂತ ನಮ್ಮನ್ನ ಅಬ್ಸರ್ವ್ ಮಾಡಿದ್ರು. ಹುಡುಕೋ ಟೈಮಿಗೆ ಅವ್ರಿಗೆ ಗೊತ್ತಾಯ್ತು ಇವ್ರದ್ದು ಅಂತಂದು. ಬಟ್ ಕೇಳಿದ್ರೆ ಎಷ್ಟು ಏನಂತ ಹೆಂಗಿತ್ತು ಅಂತ ಕೇಳಿದ್ರು. ನಾವು ಮಂಗಲ ಚೈನ್ ಹಿಂಗೆ ಅಂತ ಹೇಳಿದಾದ್ಮೇಲೆ ಅವ್ರ ಕೈಯಲ್ಲಿ ಗಾಬರಿ ಆಗ್ಬೇಡಿ, ಇರಿ ಇರಿ ಅಂತಂದು ನಮ್ಮನ್ನ ಸಮಾಧಾನ ಮಾಡಿಸಿ ಅವರು ಒಳ್ಳೆ ರೀತಿಯಿಂದ ನಮ್ಮನ್ನ ಕರೆದು ಸಮಾಧಾನ ಮಾಡಿ ಕೂರಿಸಿ ಮಾತಾಡಿಸಿದ್ರು. ಆಮೇಲೆ ಕೇಳಿದಾದ್ಮೇಲೆ ನಮ್ಮ ಹತ್ರ ಇದೆ, ಯಾರ್ದು ಹೆಂಗೆ ಎತ್ತು ಅಂತ ಕೇಳಿದಾದ್ಮೇಲೆ ಅವರು ನಮ್ಮದೇ ಅಂತ ಒಪ್ಕೊಂಡು ಕೊಟ್ಟರು. ಅದೇ ಅವರಿಗೆ ತುಂಬ ಧನ್ಯವಾದ ಹೇಳ್ತೀನಿ.